ನಾನಿವತ್ತು ನನಗಿಷ್ಟವಾದ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ, ಉಡುಪಿ ಕ್ಷೇತ್ರ. ಯಾಕೆ ಅಂತಂದರೆ ನಮ್ಮ ಮಧ್ವಾಚಾರ್ಯರು ಹುಟ್ಟಿರೋ ಜಾಗ ಅದು. ಮಧ್ವಾಚಾರ್ಯರು, ವಾದಿರಾಜರು ಮತ್ತು ಪರಶುರಾಮ ದೇವರು ಓಡಾಡಿರುವಂತಹ ಜಾಗ ಅದು. ಮತ್ತು ಮಧ್ವಾಚಾರ್ಯರೇ ಸಾಕ್ಷಾತ್ ಮಧ್ವಾಚಾರ್ಯರೇ ಸ್ವಯಂ ಆಗಿ ಅವರೇ ಉಡುಪಿ ಕೃಷ್ಣನ ತಗೊಂಡು ಬಂದು ಅವರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅವ್ರು ಅಂದರೆ ಮಧ್ವಾಚಾರ್ಯರೇ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ತುಂಬ ಸನ್ನಿಧಾನ ಜಾಸ್ತಿ ಇರುತ್ತೆ ಕೃಷ್ಣಂಗೆ. ಅಲ್ಲಿ ಏನೇ ಕೇಳಿಕೊಂಡ್ರೂ ತುಂಬ ಬೇಗ ನಿವಾರಣೆ ಆಗುತ್ತೆ, ಅಂದರೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಹಿಂದಿನ ವೀಡಿಯೋನಲ್ಲಿ ನಾನು ಹೇಳೇ ಇದ್ದೀನಿ, ನಮಗೆ ಬಂದಿರೋ ಕಷ್ಟ ಯಾವ ಥರ ಸಾಲ್ವ್ ಮಾಡ್ಕೋಬೇಕು ಏನು ಅಂತ ಅನ್ನೋದೇ ನಮ್ಗೆ ಗೊತ್ತಾಗಿರಲಿಲ್ಲ. ಅಲ್ಲಿಗೆ ಹೋಗಿ ಬಂದಮೇಲೇ ನಮಗೆ ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಗಿದ್ದು. ಕೃಷ್ಣನಿಂದ, ಮಧ್ವಾಚಾರ್ಯರಿಂದ ಪ್ರಾಬ್ಲಮ್ ಸಾಲ್ವ್ ಆಗಿ ಈಗ ನಗ್ನಗ್ತಾ ಇದ್ದೀವಿ ಅಂತಂದರೆ ಅದು ಕೃಷ್ಣ ಮತ್ತು ಮಧ್ವಾಚಾರ್ಯರಿಂದ ಆ ಕ್ಷೇತ್ರದ ಮಹಿಮೆ ಅಷ್ಟೇ. ಅವ್ರುಗಳಿಗೆ ನಾವೆಷ್ಟು ಕೃತಜ್ಞರಾಗಿದ್ದರೂ ಸಾಲದು. ಇನ್ನೊಂದೇನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಎಲ್ಲ ಕಡೆ ಅಂದರೆ ಸಮುದ್ರ ಯಾವ್ಯಾವ ದೇಶದಲ್ಲಿ ಯಾವ್ಯಾವ ಊರಲ್ಲಿದೆಯೋ ಎಲ್ಲ ಕಡೆ ಸುನಾಮಿ ಅಂತಾಯಿತು. ಒಂದೇ ಒಂದು ಕಡೆ ಆಗಿಲ್ಲ ಅಂತಂದರೆ ಅದು ಉಡುಪಿ ಕ್ಷೇತ್ರ ಮಾತ್ರ. ಯಾಕೆ ಅಂತಂದರೆ ಅಷ್ಟು ಅಂತಂಥ ಪುಣ್ಯ ಪುರುಷರು ಓಡಾಡಿರೋ ಜಾಗ ಅದು, ದೇವತೆಗಳು ಓಡಾಡಿರೋ ಜಾಗ. ಎಲ್ಲೆಲ್ಲಿ ನೋಡಿದ್ರೂ ಗುಡಿಗಳಿದೆ ಅಲ್ಲಿ, ಸಿಕ್ಕಾಪಟ್ಟೆ ಗುಡಿಗಳು. ನಾವು ಒಂದು ವಾರ ಇದ್ದು ಗುಡಿಗಳು ನೋಡ್ತೀವಿ ಅಂತಂದರೂ ಸಾಕಾಗಲ್ಲ, ಅಷ್ಟು ಗುಡಿಗಳಿದೆ ಎಲ್ಲ ಕಡೆ. ಎಂಥ ಕ್ಷೇತ್ರ ಅಂದರೆ ಮೂಲೆ ಮೂಲೆ ಇಲ್ಲಿರುವಂಥ ಗುಡಿಗಳಿಗೆ ಹೋದರೂ ಊಟಕ್ಕೆ ಹಾಕ್ತಾರೆ. ಎಷ್ಟು ಇದಿದೆ ನೋಡ್ರಿ ಅಲ್ಲಿ, ನಿಜವಾಗ್ಲೂ. ಅಲ್ಲಿ ಮೂಲೆ ಮೂಲೆಯಲ್ಲಿ ನೋಡೋಕ್ಕೆ ಬರ್ತಾರೆ, ಊಟಕ್ಕೆ ಹಾಕಬೇಕು ಅಂದ್ಕೊಳ್ತಿದ್ದಾರೆ ಅಂದರೆ ಎಷ್ಟು ಪುಣ್ಯವಂತರು ಅವರೆಲ್ಲ. ಈಗಲೂ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ ಪ್ರತಿಯೊಬ್ಬರು. ಎಮೋಷ್ನಲ್ ಆಗಿಬಿಡ್ತೀನಿ ಉಡುಪಿ ಬಗ್ಗೆ ಹೇಳಬೇಕು ಅಂದ್ಕೊಂಡಾಗೆಲ್ಲ. ನಾನು ತುಂಬ ಸತಿ ಬರ್ತಿರ್ತೀನಿ ಆಗಾಗ, ಆದರೆ ಹೆಚ್ಚಿಗೆ ದಿವಸ ಇರೋಕ್ಕಾಗಿಲ್ಲ, ಇರೋಕ್ಕಾಗಲ್ಲಲ್ಲ. ಏನೋ ಹಬ್ಬಬ್ಬ ಅಂದರೆ ಅವಾಗ ಬಂದಾಗ ಹಿಂದೊಂದು ಸತಿ ಬಂದಾಗ ನಾಲ್ಕು ದಿನ ಇದ್ದೆ ಅಷ್ಟೇ. ಅಂದರೆ ಫ್ಯಾಮಿಲಿ ಜೊತೆ ಬಂದಿದ್ದು ನಾಲ್ಕೈದು ದಿನ ಇದ್ವಿ ಅಷ್ಟೇ. ಅದೇ ಲಾಸ್ಟ್ ಅಂದರೆ ಅಷ್ಟು ದಿನ ಇದ್ದಿದ್ದು ಅಂದರೆ. ಇನ್ನು ಅಲ್ಲೇ ಇರಬೇಕು ಅಂತಂದ್ರೆ ಆಗಲಿಲ್ಲ. ನಿಜವಾಗ್ಲೂ ಭಗವಂತ ಏನಾದರೂ ಪ್ರಕ್ಷ ಪ್ರತ್ಯಕ್ಷ ಆಗಿ ನನ್ನ ನಿನಗೇನು ವರ ಬೇಕು ಅಂತ ಕೇಳಿದ್ರೆ ಖಂಡಿತ ನಾನು ಕೇಳೋದು ಒಂದೇ ಒಂದು, ಉಡುಪಿನಲ್ಲಿ ಇರೋ ಅಂತಹ ಒಂದು ಅವಕಾಶ ಕೊಡಪ್ಪ ಅಂತ ಕೇಳ್ತೀನಿ, ಬಿಟ್ಟರೆ ಇನ್ನೇನು ಕೇಳಲ್ಲ ನಾನು. ಯಾಕೆ ಅಂತಂದರೆ ಅಂಥವರೆಲ್ಲ ಹುಟ್ಟಿರೋ ಜಾಗ ಅದು. ಅಂಥ ಕ್ಷೇತ್ರದಲ್ಲಿ ನಾವು ಇರ್ತೀವಿ, ಅಲ್ಲೇ ನಾವು ವಾಸ ಮಾಡ್ತೀವಿ ಅಂತಂದರೆ ನಮ್ಮಷ್ಟು ಪುಣ್ಯವಂತರು ಇನ್ಯಾರು ಇರ್ತಾರೆ ಹೇಳಿ. ಈಗಿರೋರೆಲ್ಲ ನಿಜವಾಗ್ಲೂ ಪುಣ್ಯವಂತರೇ. ಅಲ್ಲೆಲ್ಲ ಓಡಾಡ್ತಾರೆ, ಮತ್ತು ಬೇಕು ಅಂತಂದಾಗ ಕೃಷ್ಣನ ದರ್ಶನ ಮಾಡ್ತಾರೆ.
ಇದಕ್ಕಿಂತ ಪುಣ್ಯ ಇನ್ನೇನು ಬೇಕು ಹೇಳಿ? ಹಾಗಾಗಿ ನಾನು ಇಷ್ಟಕ್ಕೆ ಮುಗಿಸ್ತೀನಿ ಮಾತನ್ನು. ಹಾಗೆ ನನ್ನ ಚಾನಲ್ನ ಇಷ್ಟ ನನ್ನ ಚಾನಲ್ ಇಷ್ಟ ಆದರೆ ನಾನು ಹೇಳಿರೋದೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಷಯಗಳು, ಎಷ್ಟೋ ವಿಷಯಗಳು ನಾನು ಹೇಳಿದ್ದೀನಿ. ಗಂಡ ಹೆಂಡತಿ ಸಂಸಾರದ್ದು ಸರಿ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು, ಮನೆ ಮದ್ದು ಹೇಳಿದ್ದೀನಿ, ಅಂದರೆ ಮ ಹೋಮ್ ಮೆಡಿಸನ್ಸು, ಹೀಗೆ ಒಳ್ಳೊಳ್ಳೆ ವಿಷಯಗಳನ್ನ ನಾನು ನಿಮ್ಮ ಮುಂದೆ ತರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ.